ಬಿರುಗಾಳಿ ಎದುರು ನಗುವಂಥ ದೀಪ.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತಿಕೆ. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾದರೆ ಅದು ಸಾಧನೆ. ನಮ್ಮಿಂದ ಯಾರಿಗೂ ಕೆಟ್ಟದಾಗಲಿಲ್ಲ ಅಂದರೆ ಅದೇ ಉಪಾಸನೆ. ಕಲಿಯುಗ ಮುಗಿದ್ರೂ ಕಲಿಕೆ ಮುಗಿಯೋದಿಲ್ಲ. ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಪರಮ ಶ್ರೇಷ್ಠವಾದ ಆತ್ಮ ನಮ್ಮದಾದರೆ ಪರಮಾತ್ಮ ನಮ್ಮೊಳಗೇ ಇರ್ತಾನೆ.
ಏನು ಮಚ್ಚಿ, ಎಲ್ಲಿಗೆ ಹೋಗಿಲ್ವಾ?
ಇಲ್ಲ ಕಣ. ಅಣ್ಣ, ಇಲ್ಲ ಟೀ ಅಣ್ಣ.
ಹಂಗೆ ಒಂದು ಪ್ಲೇಯರ್ಸ್ ಅಣ್ಣ.
ತಿಕ್ಕ ಮುಚ್ಕೊಂಡಿರಲು, ನನ್ನ ಹತ್ರ ಕಾಸಿಲ್ಲ.
ಏನೋ ಮಚ್ಚಿ, ಇಷ್ಟನಾ ಫ್ರೆಂಡ್ಶಿಪ್ಪು?
ಹಾಂ, ಇಷ್ಟೇ ತಗೋ ಮಚ್ಚ. ಮತ್ತೇನ ಸಮಾಚಾರ?
ನೀನು ಹೇಳ್ಬೇಕು ಸಮಾಚಾರ ಮಚ್ಚಿ.
ಬಾ ಅಣ್ಣ, ಕುಂತ್ಕೋ ಬಾ.
ನೋಡಿ ಮಚ್ಚಿ, ನಮ್ಮ ಕದರ್ ಹೆಂಗಿದೆ?
ತಿಕ್ಕ ಮುಚ್ಕೊಂಡು ಕುಂತ್ಕೊಳ್ಳಲೇ.
ಮಚ್ಚಿ, ಈ ವರ್ಷ ಎಲ್ಲಿ ಮಾಡೋಣ?
ಏನೋ ಮಾಡೋಣ?
ನ್ಯೂ ಇಯರ್ ಪಾರ್ಟಿ ಮಚ್ಚಿ.
ಥೂ ಬೋಳಿ ಮಗನೇ, ಅದನ್ನೇ ಕರೆಕ್ಟಾಗಿ ಹೇಳು.
ನೀನೇನು ಅನ್ಕೊಂಡಿದ್ದೆ?
ಥೂ, ಬೇಡ ಬಿಡಪ್ಪ, ಅದೆಲ್ಲ ಹೇಳ್ಬಾರ್ದು.
ಸರಿ ಬಿಡಪ್ಪ, ಎಲ್ಲಿ ಮಾಡೋಣ ಹೇಳು.
ತಿಕ್ಕ ಮುಚ್ಕೊಂಡಿರಲೇ, ಇಲ್ಲಿ ಟೀ ಕುಡಿಯೋಕ್ಕೆ ಕಾಸಿಲ್ಲ, ಇನ್ನು ಪಾರ್ಟಿಯಲ್ಲಿ.
ಮಚ್ಚಿ, ನಾನು ಇರೋ ಗಂಟ ಭಯ ಪಡಬೇಡ ಮಚ್ಚಿ, ನಾನು ಏನೋ ಒಂದು ಐಡಿಯಾ ಮಾಡ್ತೀನಿ ಇರು.
ಮಾಡು ಮಾಡಪ್ಪ.
ಮಗ ಒಬ್ಬ ಇದ್ದಾನೆ, ಆ ಬೋಳಿ ಮನೆ ಹಿಡ್ಕೊಂಡ್ರೆ ಕೆಲಸ ಆಗುತ್ತೆ ನಮ್ಮದು.
ಯಾರು ಅವನು? ಕರೆಸು ಮತ್ತೆ.
ಎಲ್ಲಿದೆ ಓಲೇ?
ಥೂ, ಇವನ್ಯಾಕಪ್ಪ ಫೋನ್ ಮಾಡ್ದ? ಹೇಳೋ ಮಗ.
ಮಗ, ಒಂದು ಡೀಲ್ ಇದೆ, ಎಲ್ಲಿದೆ ಹೇಳು.
ಇಲ್ಲೇ ಬಾರ ಹತ್ರ ಇದೀನಿ ಮಗ, ಯಾರೋ ಎಣ್ಣೆ ಕುಡ್ಸ್ರಂಗೆ ನೋಡ್ತಾ ಇದ್ದೀನಿ.
ನಾನು ಕೊಡಿಸ್ತೀನಿ ಬಾ ಎಣ್ಣೆ.
ಹೌದಾ, ಎಲ್ಲಿದೆ ಹೇಳು.
ನಮ್ಮ ಮಠದ ಹತ್ರ ಬಂದ್ಬಿಡು ಮಚ್ಚ.
ಬಂದೆ ನಿಂತ್ಕೊ ಮಚ್ಚ.
ಮಚ್ಚ, ಇನ್ನೂ ಎಲ್ಲೋ ಇದೆಯಾ?
ಬರ್ತಾಯಿದ್ದೀನಿ, ನಿಂತ್ಕೊ ಮಚ್ಚ, ನಿಮ್ಮ ಅಡದ ಹತ್ರ ಇದ್ದೀನಿ.
ಬೇಗ ಬಾರೋ. ಬಂದ ನೋಡು ಮಚ್ಚಿ ನಮ್ಮ ಹುಡುಗ.
ಬರ್ತಾ ಇದ್ದಾನಾ?
ಹ್ಞೂ.
ಬಂದ ನೋಡೋ ಮಗ, ಇವನೇನಾ?
ಹಾಂ, ಇವನೇ ಮಚ್ಚ. ಶಾರ್ಟ್ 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 ನನ್ನ ಮಗ. ಆಯ್ ಮಚ್ಚ, ಇವನೇನಪ್ಪ ನಮ್ಮ ಹುಡುಗ.
ಅಯ್ಯೋ ಬಡ್ಡಿದೆ, ಗೊತ್ತೈತೆ ಬಿಡಲ್ಲೇ, ಬಿಲ್ಡಪ್ ಕೊಡಬೇಡ. ಎಲ್ಲೋ ಮಗ ಎಣ್ಣೆ?
ಎಣ್ಣೆ ಇಲ್ಲ ಅಂದ್ಬಿಟ್ಟು ನಿನಗೆ ಕರೆಸಿರೋದು ಮಚ್ಚಿ. ಮಚ್ಚಿ, ಕಿರತಕದಲ್ಲಿ ರೋಲ್ ಕಾಲ್ ಮಾಡಿ ಎಣ್ಣೆ ಹೊಡಿಯಲ್ವಾ, ಅದೇ ಥರ ನಾವು ರೋಲ್ ಕಾಲ್ ಮಾಡಿಬಿಟ್ಟು ಎಣ್ಣೆ ಹೊಡಿಯೋಣ ಮಚ್ಚಿ.
ಹೌದಾ ಬಡ್ಡಿದೆ, ನಡಿ ಬಡ್ಡಿದೆ ಹೋಗೋದು.
ಎತ್ತ ಮಾಮೂಲಿ ಎಣ್ಣೆ ಹೊಡ್ಯಕ್ಕೆ.
ಅಯ್ಯೋ ಬೋಟಿದೆ, ಸುಮ್ಮನಿಲ್ಲ, ನಾನು ಮಾತಾಡ್ತೀನಿ. ಅಣ್ಣ, ಇಲ್ಲಿ ನ್ಯೂ ಇಯರ್ ಪಾರ್ಟಿ ಮಾಡ್ತಿದ್ದೀವಿ ಏರಿಯಾದಲ್ಲಿ. ಮಸ್ತಾಗಿ ಏರಿಯಾದಲ್ಲಿ ಲೈಟೆಲ್ಲ ಹಾಕಿ ಹಬ್ಬ ಥರ ಮಾಡ್ತಿದ್ದೀವಿ ಅಣ್ಣ. ನಿಮ್ಮ ಕೈಯಿಂದ ಎಷ್ಟಾಗ್ತದೆ ಅಷ್ಟು ಕೊಡಿ ಅಣ್ಣ.
ಏನ್ರಲ್ಲ ನಿಮ್ಮದು, ಬಂದೇ ಇರು. ತಗೊಳಪ್ಪ, 500 ರೂಪಾಯಿ ವರ್ಕು.
ತಗೋ ಮಚ್ಚ, ಅಣ್ಣನ ಕಡೆಯಿಂದ 500 ರೂಪಾಯಿ. ಒಂದು ಪ್ರಾಬ್ಲಮ್ ಆಗಿದೆ ಮಚ್ಚ, ತಲೆ ಕೆಟ್ಟೋಗ್ಬಿಟ್ಟಿದೆ. ಲವ್ ಪ್ರಾಬ್ಲಮ್ ಮಚ್ಚ, ಏನು ಮಾಡೋಕ್ಕೈತೆ ಇಲ್ಲ.
ಫ್ರೆಂಡ್ಸ್ಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ. ಏನ್ಲಾ?
ತಪ್ಪು ತಿಳ್ಕೊಳ್ಳಲ್ಲ ಬಿಡು ಗುರು.
ತಿಳ್ಕೊಳ್ಳ.
ತಪ್ಪು ತಿಳ್ಕೊಳ್ಳಲ್ಲ ಬಿಡು ಗುರು.
ತಿಳ್ಕೊಂಡು ನೋಡು.
ಕುಯ್ದು ಬಿಡ್ತೀನಿ.
ನಿಮ್ಮ ಮಕ್ಕಳು ಜಾಸ್ತಿ ಐತಿ ಬಂಡ್ರಲ್ಲ.